ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರಮುಖವಾಗಿ ಇವತ್ತಿನ ವಿಚಾರ ಬಂದು ಧನಕಾರಕ ನಕ್ಷತ್ರಗಳು ಅಂತ. ಪರಾಶರ ಪದ್ಧತಿಯಲ್ಲಿ ಈ ಧನಕಾರಕ ನಕ್ಷತ್ರಗಳು ಅಂತಂದ್ರೆ ಪರಾಶರರು ಒಂದು ವ್ಯಾಖ್ಯಾನವನ್ನ ತಿಳಿಸಿದ್ದಾರೆ. ಏನು ಅಂತಂದ್ರೆ, ಇಲ್ಲಿ ಧನ ಅಂತ ಹೇಳೋ ಒಂದು ಪದದ ಅರ್ಥ ಕೇವಲ ಹಣ ಎಂಬುದಾಗಿ ಇಲ್ಲ. ಅದರ ಹೊರತಾಗಿ ಒಬ್ಬ ಮನುಷ್ಯ ಸುಖವಾಗಿರಲು ಬೇಕಾದಂತಹ ಎಲ್ಲ ಮೂಲ ಸೌಕರ್ಯಗಳು, ಸವಲತ್ತುಗಳನ್ನ ಇಲ್ಲಿ ಧನ ಎಂಬುವ ಒಂದು ಪದದ ಮುಖೇನ ಉಲ್ಲೇಖನವನ್ನ ಮಾಡಿದ್ದಾರೆ. ಹಾಗಾಗಿ ಈ ಧನಕಾರಕ ನಕ್ಷತ್ರಗಳಲ್ಲಿ ಬರ್ತಕ್ಕಂತಹ ಗ್ರಹಗಳ ದಶಾಭುಕ್ತಿ, ಅಂತರ್ಭುಕ್ತಿಯ ಸಮಯಗಳು ಮನುಷ್ಯನ ಇಪ್ಪತ್ತೈದು ವರ್ಷದಿಂದ ಅರವತ್ತೈದು ವರ್ಷದ ಒಳಗಡೆ ಬಂದರೆ ಅತ್ಯಂತ ಶುಭ ಫಲಗಳನ್ನ ಜಾತಕದವನು ಹೊಂದುತ್ತಾನೆ ಅನ್ನುವಂಥದ್ದನ್ನ ಪರಾಶರ ಮುನಿಗಳು ತಿಳಿಸಿದ್ದಾರೆ. ಹಾಗಾಗಿ ಯಾವೆಲ್ಲ ಸೌಕರ್ಯಗಳು, ಹಣ ಇರ್ಬೋದು, ಆರೋಗ್ಯ ಇರ್ಬೋದು, ಧನ ಕನಕ ವಸ್ತು ವಾಹನ ಐಶ್ವರ್ಯ ಎಲ್ಲವನ್ನೂ ಕೂಡ ಮೂಲ ಸೌಕರ್ಯಗಳನ್ನೆಲ್ಲವನ್ನ ಪಡೆದುಕೊಂಡು ಹುಟ್ಟಿದಂಥವನು ಅಥವಾ ತನ್ನ ಮೂಲಕ ಆಗುವಂತಹ ಹಲವಾರು ಒಂದು ಶ್ರಮದ ಮುಖೇನ ಇಂತಹ ನಕ್ಷತ್ರದಲ್ಲಿರ್ತಕ್ಕಂತಹ ಗ್ರಹಗಳ ದಶಾಭುಕ್ತಿಯ ಸಮಯದಲ್ಲಿ ಹೆಚ್ಚಿನ ಫಲವನ್ನ ಆ ಜಾತಕನು ಪಡ್ಕೊಳ್ತಾನೆ ಅನ್ನುವಂಥದ್ದನ್ನ ನಾವಿಲ್ಲಿ ಕಾಣ್ಬೋದಾಗಿದೆ. ಅತ್ಯಂತ ಕೆಲವೊಂದೊಂದ್ಸರಿ ನಾವು ನೋಡಿರ್ತೀವಿ, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ತುಂಬಾ ಬಡ ಕುಟುಂಬ ಹುಟ್ಟಿದಾಗ ಯಾವುದೇ ರೀತಿಯ ಸವಲತ್ತುಗಳನ್ನ ಪಡೆದುಕೊಳ್ಳದೆ ತನ್ನ ವೈಯಕ್ತಿಕ ಶ್ರಮವನ್ನ ಬಳಸಿ ಅತ್ಯಂತ ಶ್ರಮಪಟ್ಟಿ ಹೆಸರು ಕೀರ್ತಿಯನ್ನ ಸಂಪಾದನೆಯನ್ನ ಮಾಡಿರೋವಂಥದ್ದು ಅಥವಾ ಎಲ್ಲ ಮೂಲ ಸೌಕರ್ಯಗಳನ್ನ ತಾನು ಸಂಪಾದಿಸಿರೋ ಅಂಥದ್ದನ್ನ ಬಹಳಷ್ಟು ಮಂದಿಗಳಲ್ಲಿ ನಾವು ನೋಡಿರ್ತೀವಿ. ಹಾಗಾಗಿ ಈ ವಿಚಾರಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಕೆಲವೊಂದಿಷ್ಟು ನಕ್ಷತ್ರಗಳಲ್ಲಿ ಗ್ರಹಗಳು ಇರಬೇಕಾಗುತ್ತೆ. ನಂತರ ಇನ್ನ ಅತ್ಯಂತ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ಇಂತಹ ನಕ್ಷತ್ರಗಳಲ್ಲಿ ಹುಟ್ಟಿದಂತಹವರು ಆಗಿರ್ಬೇಕು. ಅದಕ್ಕೂ ಮುಖ್ಯವಾಗಿ ಕೆಲವೊಂದಷ್ಟು ಯಾವುದೇ ರಾಶಿಯಲ್ಲೇ ಆಗಿದ್ದರೂ ಕೂಡ ಕೆಲವೊಂದೊಂದು ಲಗ್ನ ಅನ್ನುವಂಥದ್ದು ನಿರ್ಮಾಣ ಆಗುವಂಥದ್ದನ್ನ ನಾವು ನೋಡಿರ್ತೀವಿ. ಮೇಷದಿಂದ ಮೀನ ರಾಶಿಯವರೆಗೂ ಹನ್ನೆರಡು ಲಗ್ನಗಳು ಕೂಡ ಇರೋ ಅಂಥದ್ದು. ಈ ಲಗ್ನಗಳು ಕೆಲವೊಂದು ನಕ್ಷತ್ರಗಳಲ್ಲಿ ಉಂಟಾಗ್ತಕ್ಕಂಥದ್ದನ್ನ ನಾವು ನೋಡಿರ್ತೇವೆ. ಹಾಗಾಗಿ ಇಂತಹ ನಕ್ಷತ್ರಗಳಲ್ಲಿ ಒಂದು ವೇಳೆ ಲಗ್ನ ಕೂಡ ಬಂದರೂ ಕೂಡ ಅಂತಹ ಲಗ್ನನು ಅಥವಾ ಜಾತಕನು ಅತ್ಯಂತ ಶುಭ ಫಲಗಳನ್ನ ಪಡಿತಾನೆ. ಅಂತಹ ನಕ್ಷತ್ರಗಳನ್ನ ನಾವೀಗ ತಿಳ್ಕೊಳ್ಳೋಣ. ಪ್ರಮುಖವಾಗಿ ಭರಣಿ, ರೋಹಿಣಿ, ಪುನರ್ವಸು, ಮಖ, ಹುಬ್ಬ, ಉತ್ತರ, ವಿಶಾಖ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ಹನ್ನೊಂದು ನಕ್ಷತ್ರಗಳು ಕೂಡ ಅತ್ಯಂತ ಶುಭ ಫಲವನ್ನ ಹೊಂದುವಂತಹ ಸ್ಥಿತಿಯಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಇಂತಹ ನಕ್ಷತ್ರಗಳಲ್ಲಿ ನಿಮ್ಮ ಗ್ರಹಗಳು ಇದಾವೆ ಅನ್ನುವಂಥದ್ದನ್ನ ನೀವು ಜಾತಕದಲ್ಲಿ ಒಂದು ವಿಶ್ಲೇಷಣೆಯನ್ನ ಮಾಡ್ಕೊಬೇಕು. ಎಲ್ಲ ಮೂಲ ಸೌಕರ್ಯಗಳನ್ನ ಹೊಂದಿ ತನ್ನ ಮರಣವನ್ನ ಹೊಂದುವಂಥದ್ದು, ಅಂದ್ರೆ ಜೀವನದಲ್ಲಿ ಎಲ್ಲಾ ಸುಖಗಳನ್ನ ಹೊಂದುತ್ತಾನೆ ಜಾತಕ. ಪಶು ಅಂದ್ರೆ ಈ ಹಸುಗಳನ್ನ ಸಾಕುವಂಥದ್ದು ಅಥವಾ ವಾಹನಗಳನ್ನ ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು, ದಿನೇ ದಿನೇ ಅಭಿವೃದ್ಧಿಯನ್ನ ಹೊಂದತಕ್ಕಂಥದ್ದು, ಎಲ್ಲ ಮೂಲ ಸೌಕರ್ಯಗಳನ್ನ ಇಂತಹ ಜಾತಕನು ಹೊಂದುತ್ತಾನೆ ಅನ್ನುವಂಥದ್ದು ಈ ನಕ್ಷತ್ರದಲ್ಲಿರ್ತಕ್ಕಂತಹ ಗ್ರಹಗಳದಾಗಿರುತ್ತೆ. ಹಾಗಾಗಿ ಮತ್ತೊಮ್ಮೆ ನೀವು ನಿಮ್ಮ ಜಾತಕಗಳನ್ನ ಪರಿಶೀಲನೆಯನ್ನ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಈ ಕೂಡಲೇ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನ ಈ ವಿಡಿಯೋಗಳಲ್ಲಿ ಹೆಚ್ಚಿನ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾಗಿ ಎಲ್ಲರೂ ಕೂಡ ಜ್ಯೋತಿಷ್ಯದ ಜ್ಞಾನವನ್ನ ನಿಮಗೆ ನೀವೇ ತಿಳ್ಕೊಳ್ಳಿ ಅಂತ ಹೇಳ್ತಾ.